ಯಜಮಾನ ನಿಮ್ಮವ?
ಎರಡೆರಡಲ್ಲೂ ಎಲ್ಲ ಎರಡೆರಡಲ್ಲೇ ಎಲ್ಲ. ಅಯ್ಯೋ, ಐದು ಅವೇ, ಐದು ಎರಡಲ್ಲೇ.
ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
45,000 ಹೇಳ್ತೀನಿ.
ಒಂದಕ್ಕೆ 45?
ಹಾಂ.
ಎಲ್ಲ ಟಗರು?
ಹಾಂ, ಎಲ್ಲ ಟಗರು.
ಚೆನ್ನಾಗಿದಾವ್ರಿ.
ಹಾಂ.
ಒಳ್ಳೆ ದೇಸಿ ಕಣ್ಣಾಗ ಕಾಣ್ತಾವೆ.
ಹಾಂ ಹಾಂ.
ಎಲ್ಲ ನಾಟಿ ಮರಿ ಕಣ್ಣಾಗ ಕಾಣ್ತಾವೆ.
ಹಾಂ.
ಹಾ ಹಾ, ಹೋಲ್ಸೇಲ್ ಆಗಿ ತಗೋಬೋದು. ಹೆಂಗಿದೆ?
ಏ ಇಲ್ಲಿ ಕೇಳಲ್ಲಿ. ಏ ಇಲ್ಲಪ್ಪ, ನನಗೆ ಬಂದಿಲ್ಲ. 17,000ದಂಗ ಕೊಡಲ್ಲ.
ಆ ಕಡೆ ಆ ಕಡೆ ಆ ಕಡೆ ಹೋಗ್ತೀನಿ.
ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಈಗ ನಾನು ಸಾಕಿ ಮುಂದೆ ನಿನ್ನಂತವನಿಗೆ ಕೊಡೋದು.
ಸಾಕನು ಸಾಕನು ಆಸೆ ಪಟ್ಟವನ ಕೊಡು.
ಬಿಸ್ಲಾಕೈತೆ ಇನ್ನೊಂದು.
ಎಲ್ಲ ನಿಮ್ಮವ? ಹಾ, ಇದು ನಿಮ್ಮವ? ಏನ್ ಬೆಲೆ ಕಟ್ಟಿದ್ದೀರಾ? ಹಾ, 8-8 ಸಾವಿರ.
ಎಂಟೆಂಟು. ಯಾವೂರಪ್ಪ?
ಏ ನಮ್ ತುಮಕೂರು ಈ ಕಡೆ ಬನ್ನಿ ಬನ್ನಿ.
ಬನ್ನಿ.
ಆಮೇಲೆ ಹ್ಞೂ ಆಯ್ತು, ನೀವು ಚೆನ್ನಾಗಿದ್ದೀರಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಸ್ವಾಮಿ ನೋಡಿ ಸ್ವಾಮಿ, ಎರಡು ಲಾಟ್ ಮಾಡಿ ಮೂರು ಬ್ಯಾಚ್ ಮಾಡಿದ್ದೀನಿ ನೋಡ್ರಿ.
ಏನ್ ಬೆಲೆ ಕಟ್ಟಿದ್ದೀರಾ? ಹಾ ಅಲ್ಲ,
ನೀವು 9.5, ಇವು 8.5, ಅವು 10,000.
ಹಾ
ಬಿಜಾಪುರ ಮರಿ ಅವು.
ಹೌದಾ? 9.5, 8.5, 10,000. ಹಾ, ಏನ್ ವ್ಯಾಪಾರ ಡಲ್ ಕಣ್ಣೆ ಕಾಣುತ್ತೆ?
ಈ ಸಾಲಿ 30 ಮರಿ ಮಾರಿದೆ 11,000ದಂಗೆ.
ಹೌದಾ? ಓ ಹೌದಾ, ಹೌದಾ? ಸುಮಾರು ಜನ ಡಲ್ ಅಂದ್ರು ಅಂತ ಕೇಳಿದೆ.
ಅದಕ್ಕೆ ಅವು ಕಮ್ಮಿ ರೇಟ್ನಾಗ ಇಲ್ಲಿ ಬೆಳೆಸಿದ್ದೀನಿ. ಅದು ಮೇಲ್ ಮೇಲೆ ಹೋಗಿದೆ ಅಲ್ಲೇ.
ಹಾ ಸರಿ ಅಲ್ವಾ?
ಬೆಳಗ್ಗೆ ಯಾರು ಬೇಗ 7 ಗಂಟೆಗೆ ಬರ್ತಾರೋ ಅವ್ರಿಗೆ ಮೇಲೆ ಒಳ್ಳೆ ಮರಿ ಸಿಗ್ತದೆ.
ಹಾ Correct correct correct.
Last ಬಂದ್ರೆ 17.
ಹೌದಲ್ವಾ? ಸುಮಾರು ಜನ ಹಂಗಂದ್ರು ವ್ಯಾಪಾರ ಡಲ್ಲು ಅಂತೇಳಿ.
ಇಲ್ಲ, 7 ಗಂಟೆಗೆ ಕೊಟ್ಬಿಟ್ಟೆ 30 ಮರಿ.
ಅದೇ ಅದೇ, ಒಳ್ಳೇದಾಗ್ಲಿ ಬಿಡ್ರಿ. ಏ, ನೀವು ವ್ಯಾಪಾರ ಮಾಡ್ತೀರಿ ಬಿಡ್ರಿ. ಬೆಲೆ ಏನ್ ಬೆಲೆ ಕಟ್ಟಿದಾರ ಇವು?
ಏನು ಸ್ವಾಮಿ?
ಹಾ, 9,000. ಎಲ್ಲ ಮೀನುಗಡೆ ಮರಿನ ಇವೆಲ್ಲ?
ಮೀನ್ಗಾಡ್ ಮೀನ್ಗಾಡ್
ಹ್ಮ್ ಹ್ಮ್. ಏನೊಂದು 6 ತಿಂಗಳ? ಚೆನ್ನಾಗಿದೆ ಮರಿ, ಫೈನ್.
ನಮ್ಮ ಹತ್ರ ಆರೇಟವಿಲ್ಲ ಸರ್.
ಏನ್ ಬೆಲೆ ಕಟ್ಟಿದ್ದೀರಾ?
ಎಲ್ಲ 10:30 ಹಂಗೆ ಹೇಳ್ತೀನಿ, 9:30 ಹಂಗೆ ಬಂದೇ ಕೊಟ್ಬಿಡ್ತೀನಿ.
ಹೌದಾ?
ಪ್ಯೂರ್ ಆಮೇಲೆ ನಾಟಿ ಮರಿ ಇದು.
9.5 ಫೈನಲ್ ರೇಟು.
ಹಾಂ, ಓಕೆ ಸರ್.
10.5 ಹೇಳ್ತಾ ಇದ್ದೀರಾ?
10:30 ವ್ಯಾಪಾರ, 9:30 ಬಂದು ಕೊಟ್ಬಿಡ್ತೀನಿ.
ಹೌದು, ಆಯ್ತು ಆಯ್ತು.
ಪ್ರತಿಯೊಂದು ಮರಿ ಎಲ್ಲ ಚೆನ್ನಾಗಿ, ಎಲ್ಲ ಗಂಡೆ, ಒಂದು ಹೆಣ್ಣಿಲ್ಲ.
ಹೌದಾ? ಅಲ್ವಾ?
ಹಾಂ ಸರ್, ಹಾಂ ಓಕೆ ಸರ್.
ಚೆನ್ನಾಗಿದೆ ಮರಿ, ಚೆನ್ನಾಗಿದೆ ಮರಿ.
ನಂಬರ್ ಹಾಕಿ ಸರ್.
ಫೋನ್ ನಂಬರ್ ಕೊಡಿ.
9880 64 99 41.
9880 649941. ನಿಮ್ಮ ಹೆಸರು?
ನಾಗರಾಜು ಅಂತ.
ಹಾಂ, ಹಾಕ್ತೀನಿ ಬಿಡಿ, ಹಾಕ್ತೀನಿ.
ಓಕೆ ಸರ್.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ 12.5. 12.5.
ಎಲ್ಲ
ಹಾ ಹಾ ಹಾ.
ಲೋಕಲ್ ಅಲ್ಲ, ಅಮ್ಮಿಗಾಲ್ಡ್ ಮರಿ.
ಹೌದಾ? ಎಲ್ಲ ಎಲ್ಲ ಸಸ್ತ ಮರಿನ ಹೆಂಗೆ? ಸಸ್ತಾನ ಹೆಂಗೆ? ಸಸ್ತ ಮರಿ. ಹಾ ಹಾ ಹಾ. ಸಸ್ತಾ ಮಾಲ್. ಆಯ್ತು.
Rate demand, rate demand.
ಈ ಕಡೆ ಬಾ, ಬಾರೆ ಈ ಕಡೆ, ಈ ಕಡೆ ಬಾ.
ರೇಟ್ ಡಿಮ್ಯಾಂಡು ಇವು. ರೈಟು ಡಿಮ್ಯಾಂಡು ಕಮ್ಮಿ ಏನಿಲ್ಲ.
ಅದೇ ಕರೀರಿ ಕರೀರಿ, ನಂಬರ್ ಹೇಳಿ ಅವರು.
ಎಲ್ಲ ವೈಟ್ ಕಲರ್ ಮರಿ, ವೈಟ್ ಕಲರ್ ಮರಿ.
ಬಾರೆ, ನಂಬರ್, ನಮ್ಮ ನಂಬರ್ ಕೊಡು ಬಾ.
96.
ಹಾ?
96.
96.
86.
86.
81.
81.
62.
62.
14.
14. ನಿಮ್ಮ ಹೆಸರು?
ಸಿದ್ದರಾಜ್ ಅಂತ.
ಹಾ, ಆಯ್ತು.
ಹಾಕೋಣ. ಎಲ್ಲ ವೈಟ್ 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 ಕಲರ್ ಮರಿ ಹಾಕೋಣ.
ದುಬಾರಿ ದುಬಾರಿ ದುನಿಯಾ, ದುಬಾರಿ ದುನಿಯಾ.
ವೈಟ್ ವೈಟ್ ಹಮ್ಮಿಂಗ್ಬರ್ಡ್ ವೈಟ್ ಮರಿ, ವೈಟ್ ಮರಿ ಹಾಕೋಣ. ವೈಟ್ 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 ಕಲರ್ ಮರಿ ಎಲ್ಲ.
ಹೌದಾ? ಇವೆಲ್ಲ ಏನ್ ರೇಟ್ ಕಟ್ಟಿದಾರೆ?
ಇವೆಲ್ಲ 9,500 ಹಂಗೆ ಸರ್.
ಬರಲ್ವಾ?
ಹಾ.
akkirampura ಅಂದ್ರೆ ಒಂದ್ ಸಮುದ್ರ ಇದ್ದಂಗೆ ಅಲ್ವಾ?
akkirampura, ಸಮುದ್ರ ಸಮುದ್ರ, ದೊಡ್ಡ ಗಾಡಿ.
ಎಲ್ಲ ವ್ಯಾಪಾರ ಆಗ್ದಲ್ಲ ಇದ್ರು ಅಕ್ಕಿ ರಾಂಪುರದಲ್ಲಿ ಆಗುತ್ತಂತ.
ವ್ಯಾಪಾರ ಕೋಳಿ ಕೋಳಿ ಹೋಗಂಗ ದೊಡ್ಡ ಸಂತೆ, ದೊಡ್ಡ ಸಂತೆ ಇದು. ಹಾ, ಎಲ್ಲಾ ಕಡೆಯಿಂದ ಬರ್ತಾರೆ ಇಲ್ಲಿಗೆ.
ಏನು ಮಾಡಕ್ಕಾಗಲ್ಲ, ಸಂತೆ ಏನು ಮಾಡಕ್ಕಾಗಲ್ಲ.
ಎಲ್ಲ ಕಡೆ. ಹಾ, ದೊಡ್ಡ ಸಂತೆ, ದೊಡ್ಡ ಸಂತೆ, ದೊಡ್ಡ ಸಂತೆ, ದೊಡ್ಡ ಸಂತೆ ಹಾಕೋಣ.
ಎಲ್ಲವೂ ಇರ್ಬೇಕು ಸಂತೆಯಲ್ಲಿ, ಸುಳ್ಳು ಇರ್ಬೇಕು, ನಿಜಾನೂ ಇರ್ಬೇಕು ಅಲ್ವೇನ್ರಿ? ಅಲ್ವಾ?
ಸಸ್ತ ಸಸ್ತ ಇದು.
ಅಲ್ಲ ರೀ, ಸಂತೆಯಲ್ಲಿ ಸುಳ್ಳು ಇರ್ಬೇಕು, ನಿಜಾನೂ ಇರ್ಬೇಕು ಅಲ್ವಾ? ಎಲ್ಲವೂ ಇರ್ಬೇಕು.
ಎಲ್ರಿಗೂ ಎಲ್ರಿಗೂ ಬಂದ್ರೆ.
ಎಲ್ಲ ಇದ್ರೇನೆ ಸಂತೆ, ಎಲ್ಲ ಇದ್ರೇನೆ ಸಂತೆ ಅಲ್ವಾ?
ಇಲ್ಲಾಂದ್ರೆ ಸಂತೆ ಇಲ್ಲ.
ಅಲ್ಲ ಅಲ್ವಾ? ಹಂಗೆ.
ಸಸ್ತ ಸಸ್ತ ಇದು ಮರಿ.
ಆಯ್ತು ಆಯ್ತು. ಇವೆಲ್ಲ ಸಂತೆ ಮಾತುಗಳಷ್ಟೇ.
ಇದು ಗಿಣಿಮತಿ.
ಗಿಣಿಮುತನಾ? ಏನ್ ಬೆಲೆ ಕಟ್ಟಿದಾರ?
ಇದು 15,000.
ಹಾ?
15,000 ಒಂದೊಂದು.
15,000 ಒಂದಾ?
ಹಾ, ಗಿಣಿಮತಿ ಅಂತ.
ಸರಿ ಸರಿ ಸರಿ. ಗೊತ್ತೇಳಿ.
ಅದು ಅಮಿಗಾಡು.
ಅದೆಷ್ಟು?
ಎಳಗದು.
ಎಷ್ಟದು? ಅದೆಷ್ಟು?
ಯಾವುದು?
ಅದು 13.
ಅದು 13.5, 12.
ಹೌದಲ್ಲ? ಚೆನ್ನಾಗಿದ್ದಾವೆ.